ಹೆಸರು ಮತ್ತೆ
ಪರಿಚಯ ಮಾಡಿ.
ಹ್ಮ್ ಜವಾಬ್ದಾರಿ ಹೆಸರು ಮತ್ತೆ ಪೂರ್ಣ ಹೆಸರು ಹ್ಮ್.
ಶ್ರೀ ಗುರುಭ್ಯೋ ನಮಃ. ಶ್ರೀ ಶನೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಕಂತೇನಹಳ್ಳಿ ಅರಸೀಕೆರೆ ಶ್ರೀ ಸ್ವಾಮಿಯವರ ಸನ್ನಿ ಸನ್ನಿಧಾನದಲ್ಲಿ ಕೋಟಿ ದತ್ತ ಜಪಯಜ್ಞದ ಭಾಗವಾಗಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಿಂದ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ತನಕ ಕೋಟಿ ದತ್ತ ಜಪಯಜ್ಞದ ಸಮರ್ಪಣಾ ಕಾರ್ಯಕ್ರಮಗಳು ನೆರೆ ನೆರವೇರುತ್ತದೆ. ಈ ಕಾರ್ಯಕ್ರಮ ನಿಮಿತ್ತವಾಗಿ ಇಂದಿನ ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇವೆ. ಹಾಗೆಯೇ ಶ್ರೀ ಕ್ಷೇತ್ರದ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ವೀರ ವೀರಭದ್ರಪ್ಪನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ಒಂದನೇ ವಾರ್ಡಿನ ನಗರದ ಸದಸ್ಯರಾದಂತಹ ಯುವರಾಜ್ ಅವರು ಆಗಮಿಸಿದ್ದಾರೆ. ಹಾಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ, ಈ ಕೋಟಿ ದತ್ತ ಜಪಯಜ್ಞದ ಯಾಕೆ ಈ ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋ ಬಗ್ಗೆ ಸ್ಥೂಲವಾಗಿ ಒಂದು ವಿಚಾರವನ್ನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಈ ಕಲಿಯುಗದ ಅವಸಾನ ಅಂಚಿನಲ್ಲಿ ನಾವು ಬರ್ತಾ ಇದ್ದೇವೆ. ಹಾಗಾಗಿ ಈ ಕಲಿಯುಗದ ಅವಸಾನದ ಅಂಚಿನಲ್ಲಿ ನಾವಿರುವಾಗ ಮುಂದೆ ಬರುವಂತಹ ಅನೇಕ ಆಘಾತಕಾರಿ ವಿಚಾರಗಳು ನಮ್ಮಲ್ಲಿ ಇದೆ. ಯಾಕಂತೇಳಿ ವಿಶೇಷವಾಗಿ ಜಲಪ್ರಳಯ, ಹಾಗೆ ಅಗ್ನಿಜ್ವಾಲೆಗಳು, ಯುದ್ಧಗಳು, ರೋಗ, ವಿಶೇಷವಾಗಿ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮನುಷ್ಯನಿಗೆ ಪ್ರಧಾನವಾಗಿ ಹೃದಯ ಅಂತಿದೆ. ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಮನುಕುಲದ ಸಮಾಜಕ್ಕೋಸ್ಕರವಾಗಿ, ಈ ಮನುಕುಲದ ಉದ್ಧಾರಕ್ಕೋಸ್ಕರವಾಗಿ ನಾವು ಈ ಕೋಟಿ ದತ್ತ ಜಪಯಜ್ಞವನ್ನ ಮಾಡ್ತಾ ಇದ್ದೇವೆ. ಸುಮಾರು ಆರು ತಿಂಗಳ ಕಾಲ ಪರ್ಯಂತ ಈ ಜಪವನ್ನ ಅನೇಕ ಸಂಘ ಸಂಸ್ಥೆಗಳು, ಮಹಿಳಾ ಸಂಘದವರು ಸಹ ಈ ದ್ರಾಮ್ ದತ್ತಾತ್ರೇಯಾಯ ನಮಃ ಅಂತ ಹೇಳಿ ಸುಮಾರು ಇಲ್ಲಿಯ ತನಕ ಒಂದು ಕೋಟಿ ಹದಿನೇಳು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ಹದಿನಾರು ಜಪ ಆಗಿದೆ. ಯಾಕಂದ್ರೆ ಕೋಟಿ ಮೀರಿ ನಮಗೆ ಜಪ ಆಗಿದೆ. ಅದು ಸಂತೋಷದ ವಿಚಾರ, ಅದು ದತ್ತನ ಅನುಗ್ರಹ. ಹಾಗಾಗಿ ಈ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ನಮಗೆ ಉಲ್ಬಣವಾಗುವುದರಿಂದ ಹೃದಯಕ್ಕೆ ಸಂಬಂಧಪಟ್ಟ ನಮ್ಮ ಹೃದಯ ಭಾಗ ಅಂತ ಹೇಳಿದ್ರೆ ವಿಶೇಷವಾದಂತ ಭಾಗ. ಹಾಗಾಗಿ ನಾವೆಲ್ಲವನ್ನು ಮಾಡೋದಕ್ಕಿಂತ ಮುಂಚೆ ಗುರು ಜ್ಞಾ ಗುರುವನ್ನ ಜ್ಞಾಪಕವನ್ನ ಮಾಡ್ಕೊಳ್ತೇವೆ. ಹಾಗೆಯೇ ಈ ಹೃದಯ ಹೇಗೆ ನಮಗೆ ಮುಖ್ಯವೋ ಮನುಕುಲಕ್ಕೆ ನಮಗೆ ಗುರು ಅಷ್ಟೇ ಪ್ರಧಾನವಾಗಿದ್ದಾನೆ. ಈ ಸಂದರ್ಭದಲ್ಲಿ ಗುರು ಅಂದರೆ ಕಾಮಧೇನು, ಈ ಎಲ್ಲವನ್ನು ಕೊಡುವಂತಹ ಬಲ ಗುರುವಿಗಿದೆ. ಆ ಗುರು ಯಾರು? ಸದ್ಗುರು ದತ್ತಾತ್ರೇಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅಧೀನವಾದ ಒಳಗೊಂಡಂತ ಸದ್ಗುರು ದತ್ತಾತ್ರೇಯನ ಜಪವನ್ನ ಮಾಡುವುದರಿಂದ, ಆತನ ಆರಾಧನೆಯನ್ನು ಮಾಡುವುದರಿಂದ ಈ ಮನುಕುಲ ಮುಂದಿನ ನಮ್ಮ ಜೀವಿತಾವಧಿ ಕಾಲದಲ್ಲಿ ಮುಂದೆ ಬರುವಂತಹ ಪೀಳಿಗೆಗೆ ಉದ್ಧಾರವಾಗಲಿ, ಅವರಿಗೆ ಯಾವುದೇ ರೀತಿಯಾದಂಥ ಗಂಡಾಂತರಗಳು, ಕಾಯಿಲೆಗಳು, ರೋಗಗಳು ಬರದೇ ಇರಲಿ. ಹಾಗೆ ನಾವು ಸುಸಂಸ್ಕೃತರಾಗಿ ಸುಳ್ಳನ್ನ ಬಿಟ್ಟು, ಮೋಸವನ್ನ ಬಿಟ್ಟು ನಾವು ಸಾತ್ವಿಕವಾಗಿ ಜೀವನವನ್ನು ನಡೆಸ್ಕೋಸ್ಕರವಾಗಿ ಗುರುವಿನ ಆರಾಧನೆಗೆ, ಗುರು ಅಂದರೆ ಕಾಮಧೇನು, ನಾವೇನ್ ಕೇಳ್ತೇವೆ ಅದು ಆ ಗುರು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಈ ದತ್ತಾತ್ರೇಯನ ಆರಾಧನೆಯಿಂದ, ಈ ದತ್ತಾತ್ರೇಯನ ಜಪದಿಂದ ಏನಾಗುತ್ತೆ ಅಂತ ನೀವು ಕೇಳಬಹುದು. ಈ ದತ್ತಾತ್ರೇಯನ ಆರಾಧನೆಯಿಂದ ನಮ್ಮಲ್ಲಿರುವಂತ ಒಳಗಡೆ ಇರುವಂತ ವಿಷಕಾರಿಯಾದಂತ ರೋಗಗಳು ಹೊರಗಡೆ ಹೋಗ್ತವೆ. ನಾವು ಹೇಗೆ ಕೆಲವೊಂದು ವಸ್ತುಗಳು ತಿಂದಾಗ ವಿಷಪ್ರಾಸನ ಆಗಿ ಅದು ನಮಗೆ ಈ ವಾಂತಿ ಅಂತ ಹೇಳಿದ್ರೆ ಹಾಗಾಗ್ತದೆ. ಅದೇ ತರವಾಗಿ ದತ್ತನ ಅನುಗ್ರಹವಾದಾಗ ನಮಗೆ ಸಂಪೂರ್ಣವಾದ ನಮ್ಮನ್ನ ನಿರ್ವಿಕಾರ, ನಿರ್ಲೇಪ, ನಿರ್ವಿಕಾರ, ನಿರ್ಮಲ, ನಿತ್ಯ ನಿರಾಕಾರ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಮ್ಮನ್ನ ಅಂಧಕಾರದಿಂದ ಬೆಳಕಿನೆಡೆಗೆ ಆತ ಸಾಗಿಸ್ತಾನೆ ಅಂತ ಗುರು ಹೇಳ್ತಾನೆ. ಗುರು ಅಂದ್ರೆ ದಾರಿ ತೋರಿಸುವ, ಗುರು ಅಂದ್ರೆ ಒಂದು ಆಲದ ಮರ, ಗುರು ಅಂದ್ರೆ ಒಂದು ಶಕ್ತಿ. ಹಾಗಾಗಿ ನಾವು ಒಂದು ನನ್ನ ಒಂದು ಸಂಕಲ್ಪ ಈ ಕೋಟಿ ದತ್ತ ಜಪವನ್ನ ಮಾಡಬೇಕು ಅಂತ ನಾನು ನನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡೆ. ಹಾಗಾಗಿ ಒಬ್ಬ ದತ್ತಾರಾಧಕರು ಬಂದು ನನಗೆ ಒಂದು ದತ್ತನ ಪುಸ್ತಕವನ್ನು, ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅವರು ಒಂದು ದಿನಗಳ ಕಾಲ ಇದ್ದು ಅನುಷ್ಠಾನವನ್ನು ಮಾಡಿ ದತ್ತನ ಜಪವನ್ನ ಮಾಡಿ ಅಂತೇಳಿ ನನಗೆ ಅವರು ಉಪದೇಶವನ್ನು ಮಾಡಿದ್ರು. ಆ ಉಪದೇಶ ಮಾಡಿದ ಫಲವಾಗಿ ಇಲ್ಲಿ ತನಕ ನಾವು ಬಂದಿದ್ದೇವೆ. ನಾಳೆ ಇದರ ಉದ್ಘಾಟನೆ ಇದೆ. ನಾಳೆ ಇದರ ಉದ್ಘಾಟನೆ ಸಲುವಾಗಿ ಹುಬ್ಬಳ್ಳಿಯಿಂದ ರಮೇಶ್ ಅವಧೂತರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಹಾಗೆ ಹನ್ನೆರಡನೇ ತಾರೀಕು ಶಾಂತಿವೀರ ಮಹಾಸ್ವಾಮೀಜಿಗಳು, ಕುಂಚಿಟಿಗ ಜಗದ್ಗುರು ಕುಂಚಿಟಿಗ ಪೀಠಾಧ್ಯಕ್ಷರು ಆದಂತಹ ಶಾಂತಿವೀರ ಸ್ವಾಮೀಜಿಗಳು ಬರ್ತಾರೆ. ಹಾಗೆ ನಮ್ಮ ಮಾರುತಿ ಸತ್ಯಾನಂದ ಆಶ್ರಮದ ಪರಂಪರಾವದ ಸತೀಶ್ ಶರ್ಮಾಜಿಯವರು ಬರ್ತಾ ಇದ್ದಾರೆ. ಹಾಗೆ ಅವಧೂತ ರಮೇಶ್ ಅವಧೂತರು ಬರ್ತಾ ಇದ್ದಾರೆ. ಹಾಗೆ ನಗರಸಭಾ ಅಧ್ಯಕ್ಷರಾದಂತಹ ಶಮೀವುಲ್ಲಾ ಅವರು, ಉಪಾಧ್ಯಕ್ಷರಂತ ಮನೋಹರ್ ಅವರು, ಹಾಗೆ ನಗರಸಭಾ ಅಧ್ಯಕ್ಷ ಸಭ ಸದಸ್ಯರಾದಂಥ ಯುವರಾಜ್ ಅವರು, ನಮ್ಮ ದೇವಸ್ಥಾನದ ಆಡಳಿತ ವರ್ಗವಾದಂತಹ ಚಂದ್ರಶೇಖರ್ ಅವರು, ಪಂಚಾಕ್ಷರಿ ಅವರು, ವೀರಭದ್ರಪ್ಪನವರು, ಹಾಗೆ ಪತ್ರಕರ್ತರ ಸಂಘ ಅಧ್ಯಕ್ಷರಾದ ಮಂಜುನಾಥ್ ಅವರು ಸಹ ಎಲ್ಲ ಆಗಮಿಸಿ ಮುಂದೆ ಭಾನುವಾರ ದಿವಸ ಕೋಟಿ ದತ್ತ ದಪ ಜಪಯಜ್ಞದ ಪೂರ್ಣಾವತಿ ಇದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸುಜಾತ ರಮೇಶ್ ಅವರು ಬರ್ತಾ ಇದ್ದಾರೆ. ಎಲ್ಲರಿಗೂ ಸಹ ಆಗಮಿಸಿದಂತ ಆಗಮಿಸುವಂತಹ ಎಲ್ಲ ಭಕ್ತಾದಿಗಳಿಗೂ ಆ ಗುರು ದತ್ತಾತ್ರೇಯನ ಸಂಪೂರ್ಣವಾದಂತಹ ಫಲವನ್ನು ಕೊಟ್ಟು ಅವರ ಮನಸ್ಸಿನಲ್ಲಿ ಏನೇನು ಸಂಕಲ್ಪವನ್ನು ಮಾಡಿದ್ದಾರೆ ಆ ಸಂಕಲ್ಪದ ಸಂಪೂರ್ಣವಾದಂತಹ ಫಲ ಆ ಭಗವಂತ ಅವರಿಗೆ ಕೊಡ್ಲಿ. ಹಾಗೆ ಅವರ ಇದು ಸುಮಾರು ಅಂದಾಜು ವೆಚ್ಚ ಸುಮಾರು ಮೂವತ್ತು ಲಕ್ಷದ ಒಂದು ಕಾರ್ಯಕ್ರಮ. ಅದು ದುಡ್ಡಿನ ಬಗ್ಗೆ ನಮಗೆ ಇದಿಲ್ಲ, ಅದು ದತ್ತ ನಡೆಸ್ತಾನೆ, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಹಾಗಾಗಿ ಯಾಕಂದ್ರೆ ಒಂದು ವಿಚಾರ ಹೇಳಬೇಕು ಹೇಳಿದ್ದೇನೆ. ಇಲ್ಲಿ ತನಕ ನಡೆದು ಬಂದಂತ ಅದು ಎಲ್ಲವೂ ಪವಾಡ ಸದೃಶ ರೂಪದಲ್ಲಿ ನಡೆದಿದೆ. ಯಾಕಂದ್ರೆ ನಾವೇನು ಅನು ಬಯಸಿದ್ದೇವೆ ಅದೆಲ್ಲ ಬಂದಿದೆ. ಮುಂದೆ ನಾನು ಹತ್ತರಿಂದ ಹದಿ
ಅಂತ ಹೇಳಂದಾಗ ಅದನ್ನ ಹೊಡಿಲೇಬೇಕು ಅಂತ ಅಂದ್ರು. ಆ ಹೊಡಿಬೇಕು ಅಂತ ಅಂದಾಗ ಅದನ್ನ ತಗೊಂಬಂದು ಇಲ್ಲಿ ಆ, ಬ್ರಹ್ಮಲಿಂಗೇಶ್ವರನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಅದು ಶನೇಶ್ವರ ಎಲ್ಲ ಇಲ್ಲೇ ದೇವಸ್ಥಾನ ಒಟ್ಟಿಗೆ ಮಾಡಿದ್ರು. ಆ ಕಡೆ ಒಂದು ರೂಮ್ ಇತ್ತು, ಅಲ್ಲಿಗೆ ಅಮ್ಮನವರು, ಗಣಪತಿ, ಬ್ರಹ್ಮಲಿಂಗೇಶ್ವರ ಮೂರು ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಶನೇಶ್ವರನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರು. ಸತೀಶ್ ಶರ್ಮಾ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಕಾರಣಾಂತರದಿಂದ ಅವರು ಆಶ್ರಮ ಮಾಡ್ಕೊಂಡು ಅಲ್ಲಿಗೆ ಹೋದ್ಮೇಲೆ ನಮ್ಮ ಮುರಳೀಧರ್ ಅವರು ಬಂದು ಅವರು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನಾನು ಅವತ್ತಿಂದ ಇವತ್ತಿನವರೆಗೂ ಅವ್ರಿಗೆ ನೀವ್ ಏನ್ ಮಾಡ್ತೀರಾ, ಏನ್ ಬಿಡ್ತೀರಾ, ಏನ್ ಕೇಳಲ್ಲ, ನೀವೇನಾರ ಮಾಡಿ ನಮ್ ನಮ್ ಸಹಕಾರ ನಿಮ್ಗಿದೆ ಅಂತ ಹೇಳ್ತಾ ಇದ್ದೆ. ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಆ ಶನೇಶ್ವರನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಗುರುಗಳೇ, ಈಗ ಮೂರ್ ದಿನ ಕಾರ್ಯಕ್ರಮ ಯಾವ ತರ ಇರುತ್ತೆ? ಕಾರ್ಯಕ್ರಮ ಏನ್ ಇರುತ್ತೆ, ಏನ್ ನಡೆಯುತ್ತೆ ಇದೆಲ್ಲ?
ಮೊದಲ ದಿವಸ ದಿನಾಂಕ ಹತ್ತನೇ ತಾರೀಕಿನ ದಿವಸ ಆ ಸಾವಿರದ ನೂರ ಎಂಟು ಮೋದಕ ಹೋಮ ಇರುತ್ತೆ. ಆಮೇಲೆ ದತ್ತನ ಹಾ ಇದೆ, ಅದಿದೆ, ಪಾಂಪ್ಲೆಟ್ ಇದೆ.
ಕಾಂಪ್ಲೀಟ್ ಇದೆಯಾ?
ಮೋದಕ ಹೋಮ, ಕಲಶಾರಾಧನೆ, ಯಾಗಶಾಲೆ ಪ್ರವೇಶ, ಕೌತುಕ ಬಂಧನ, ಆಮೇಲೆ ಅಗ್ನಿ ಜ್ವಲನೆ. ಅಗ್ನಿಯನ್ನು ಅರುಣಿ ಮುಖಾಂತರವಾಗಿ ನಾವು ಅದನ್ನ ಅಗ್ನಿಯನ್ನು ಸೃಷ್ಟಿ ಮಾಡಿ ಜ್ವಲನೆ ಮಾಡ್ತೇವೆ. ಮಧ್ಯಾಹ್ನ ಹನ್ನೆರಡುವರೆಗೆ ಸರಿಯಾಗಿ ಪ್ರಸಾದ ವಿನಿಯೋಗ ಇರುತ್ತೆ. ರಾತ್ರಿ ಮಾರನೇ ಸಂಜೆ ನಾಲ್ಕು ಗಂಟೆಗೆ ದತ್ತ ಚರಿತ್ರೆ ಪಾರಾಯಣ ಇರುತ್ತೆ. ಆಮೇಲೆ ಕಾಕಡ ಆರತಿ ಇರ್ತದೆ. ಆಮೇಲೆ ಸಂಜೆ ಪ್ರಸಾದ ಇರ್ತದೆ. ಪ್ರತಿ ಮೂರು ದಿವಸನೂ ಸಹ ಧಾರ್ಮಿಕ ಧಾರ್ಮಿಕ ಹನ್ನೆರಡನೇ ತಾರೀಕು ಶಾಂತಿವೀರ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಧಾರ್ಮಿಕ ಸಮಾರಂಭ ಇದೆಯಾ?
ಹಾಗೆ ಮಾರುತ ಸಚ್ಚಿದಾನಂದ ಆಶ್ರಮದ ಗುರುಗಳು ಬರ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಅವಧೂತರು ಬರ್ತಾ ಇದ್ದಾರೆ. ಧಾರ್ಮಿಕ ಸಭೆ ಇದೆ ಕ್ಷೇತ್ರದಲ್ಲೇ, ಇಲ್ಲೇ.
ಇಲ್ಲಿ ಧಾರ್ಮಿಕ ಸಭೆ ಸಾಕಾಗುತ್ತಾ?
ಆಗುತ್ತಾ?
ಆಗುತ್ತಾ ಅಂತ ನಿಮಗೆ.
ಸಾಕು, ಆಗ್ಬೋದು ಅಂತ ನಮ್ಮ ನಿರೀಕ್ಷೆ. ನೀವು ಹೇಳಿದ್ರೆ
ಅದು ಆ ಕಡೆ ತಿರುಗಿಸಿ ಸ್ಟೇಜ್ ಹಾಕಿದ್ದಾರೆ, ಅಲ್ಲಿವರೆಗೂ ಜನ ನಿಂತ್ಕೋಬಹುದು ಅಂತ.
ಇದರಲ್ಲಿ ನೂರ ಅರವತ್ತೆಂಟು ಗುರುಚರಿತ್ರೆ ಪಾರಾಯಣ ಆಗಿದೆ, ಪಾರಾಯಣ ಮುಗ್ದಿದೆ. ಅಂದ್ರೆ ಅದು ಅದಕ್ಕೆ ತದ್ದಶಾಂಶ ಅಂತೇಳಿ ಇಷ್ಟು ಪಾರಾಯಣ ಆದ್ಮೇಲೆ ಇಷ್ಟು ಕೋಟಿ ಜಪ ಆಗ್ಬೇಕಂತೇಳಿ ವೈದಿಕರು ಹೇಳಿದ್ದಾರೆ. ಅದೇ ತರವಾಗಿ ನೂರ ಅರವತ್ತೆಂಟು ಪಾರಾಯಣ ಆಗೋಗಿದೆ. ನಾಲ್ಕು ದಿವಸಗಳ ಇಲ್ಲಿ ಇರಬೇಕು, ಸುದ್ದಿಯನ್ನ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಎಲ್ಲರಿಗೂ ವೈಯಕ್ತಿಕವಾಗಿ. ಶ್ರೀ ಕ್ಷೇತ್ರದಿಂದ ಪ್ರತಿನಿತ್ಯ ದಾಸೋಹ ಇದೆ.
ಡೈಲಿ
ಪ್ರತಿನಿತ್ಯ ಸುಮಾರು ಇನ್ನೂರಿಂದ ಮುನ್ನೂರು ಜನ ಊಟ ಮಾಡ್ತಾರೆ. ಇದು ನಮ್ಮ ಶ್ರೀ ಮುರಳಿ ಪ್ರತಿಷ್ಠಾನ ಅಂತೇಳಿ ನಾವೊಂದು ಇದು ಮಾಡ್ಕೊಂಡು ಅದರಿಂದ ನಡೀತಾ ಇದೆ. ಹೆಚ್ಚು ಕಮ್ಮಿ ಒಂದು ಇನ್ನೂರು ಜನ ಶಾಲಾ ಮಕ್ಕಳು ಬಂದು ಊಟ ಮಾಡ್ತಾ ಇದ್ದಾರೆ ನಿತ್ಯ.
ಚೆನ್ನಾಗಿ
ಇಂದ ಈಗ ನಮಗೆ ಸಿ ಸಿ ಸ್ಯಾಂಕ್ಷನ್ ಆಗಿದೆ. ಅದೀಗ
ಆ ಕಡೆ ಜಾಗ ಇದೆಯಲ್ಲ, ಆ ಕಡೆ ಜಾಗಕ್ಕೆಲ್ಲ ಕಾಂಕ್ರೀಟ್ ಹಾಕ್ಬೇಕು ಅಂತೇಳಿ ನಗರಸಭೆಯಿಂದ ಆಗಿದೆ.
ರಿವಿಟ್ಮೆಂಟ್ ಮತ್ತೆ ಕಾಂಕ್ರೀಟ್ ಪ್ಲಾಟ್ಫಾರ್ಮ್ ಹಾಕ್ಬೇಕು.
ಹಾಗೆ ಅಂದ್ರೆ ಇವನು ತುಂಬಾ ಹೋರಾಟ ಮಾಡಿದ್ದಾನೆ, ಮಾಡಿ ಮಾಡಿಸ್ಕೊಂಡ್ ಬಂದಿದ್ದಾನೆ. ಈಗ ನಮ್ದು ಕಾರ್ಯಕ್ರಮ ಮುಗಿದ ತಕ್ಷಣ
ಅವ್ರ ಹಿಂದೆ ಇದಾರೆ, ಅಲ್ಲಿ ಇದಾರೆ, ನೋಡ್ತಾರೆ.
<laughs>
ನಮ್ಮ ಮನೆ ಮುಂದೆನೆ ಇದೆ.
ಈಗ ಹಿಂದೆ ಇದಾರೆ. ಅವ್ರು ಮಾತಾಡಿ, ಎಷ್ಟೊತ್ತಾಗಿ ಮಾತಾಡ್ತಾರೆ.
ಇಲ್ಲ, ಬೇಡ ಬೇಡ.
ಹಾ ಮತ್ತೆ.
ಮಾತಾಡಿ.